ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿರಿ. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷ ಪ್ರಾಥಮಿಕ ಸ್ಥಾನದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವುದು ಪಕ್ಷಕ್ಕೆ ದೊಡ್ಡ ನಷ್ಟವಾಗಿದೆ ಎಂದು ಬಿಜೆಪಿ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಬಸವರಾಜ್ ಹಳ್ಳೂರ್ ಅವರು ಹೇಳಿದರು. ಕುಷ್ಟಗಿ ನಗರದ ಹೊರವಲಯದಲ್ಲಿರುವ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮುದಾಯ ಭವನದಲ್ಲಿ ಗುರುವಾರ ಸಮುದಾಯದ ಪ್ರಮುಖರು ಬಿಜೆಪಿ ನಡೆಯನ್ನು ಖಂಡಿಸಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಎಲ್ಲ ಸಮಾಜದ ಪರವಾಗಿ ಧ್ವನಿಯಾಗುವ ಧೀಮಂತ ನಾಯಕ, ಹಿಂದೂ ಹೋರಾಟಗಾರರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೇಂದ್ರ ಬಿಜೆಪಿ ಈ ರೀತಿ ನಡೆದುಕೊಳ್ಳಬಾರದಿತ್ತು. ಇದರಿಂದ ಪಕ್ಷಕ್ಕೆ ದೊಡ್ಡ ನಷ್ಟವಾಗಲಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಸಮುದಾಯದ ಅಧ್ಯಕ್ಷರಾದ ದೇವೇಂದ್ರಪ್ಪ ಬೌಲ್ಟಿಗಿ ಅವರು ಮಾತನಾಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ಪಂಚಮಸಾಲಿ ಸಮುದಾಯದ ಪರವಾಗಿ ಅಷ್ಟೇ ಅಲ್ಲದೆ ಇಡೀ ಸಮಾಜದ ಪರವಾಗಿ ಹಿಂದೂ ಹೋರಾಟಗಾರನಾಗಿ ಮುಂಚೂಣಿಯಲ್ಲಿದ್ದವರು. ನಿಷ್ಠೂರ ನೇರ ನುಡಿಯ ಯತ್ನಾಳ್ ಅವರು ಸತ್ಯಕ್ಕೆ ಹತ್ತಿರವಾದವರು. ಅಂಥವರನ್ನು ಭಾರತೀಯ ಜನತಾ ಪಕ್ಷ ಉಚ್ಚಾಟನೆ ಮಾಡಿರುವುದು ದೊಡ್ಡ ಆಘಾತವಾಗಿದೆ. ಈ ಘಟನೆಯನ್ನು ಸಮಾಜ ಎಂದಿಗೂ ಸಹಿಸುವುದಿಲ್ಲ ಎಂದು ಖಂಡಿಸಿದರು. ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮುದಾಯ ಯಾವಾಗಲೂ ಯತ್ನಾಳ್ ಜೊತೆಗೆ ಬೆಂಬಲವಾಗಿ ಇರುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮುದಾಯದ ಹಿರಿಯರಾದ ನಿಂಗಪ್ಪ ಮಂಗಳೂರು, ಈರಣ್ಣ ಬಳಿಗಾರ್, ವೀರೇಶ್ ತುರ್ಕಾಣಿ, ಶಂಕರಗೌಡರು, ಬಸವರಾಜ್ ಹೊರಪ್ಯಾಟಿ, ಶಿವಪ್ಪ ಗೆಜ್ಜಲಗಟ್ಟಿ, ಸಿದ್ದರಾಮಪ್ಪ ಕೌದಿ, ಚನ್ನಬಸಪ್ಪ ನಾಯಕ್ವಾಡಿ, ಪುರಸಭೆ ಸದಸ್ಯ ಬಸವರಾಜ್ ಬುಡ್ಕುಂಟಿ ಹಾಗೂ ವಕೀಲರ ಸಂಘದ ಪ್ರಮುಖ ಸಂಗನಗೌಡ ಪಾಟೀಲ್, ಯುವ ಘಟಕದ ಸಂಗಮೇಶ್ ಕಂದಗಲ್, ಸುರೇಶ್ ಕೌದಿ, ಶಿವಕುಮಾರ್ ಸೂಡಿ, ಸತೀಶ್ ಬ್ಯಾಳಿ ಮೊದಲಾದವರು ಇದ್ದರು.
ಉಚ್ಚಾಟನೆ ಮಾಡ್ಯಾರ. ಮುಂದೆ ಏನಪ್ಪ ಅಂದ್ರೆ ಇವತ್ತು ಬಿಜೆಪಿ ಅಂತ ನಾನು ಹೇಳ್ಬೋದು.
ಎಲ್ಲ ಒಂದ್ ಕಡೆ ಸಮಿತಿ ಬಿಜೆಪಿ ಎರಡು ಮೂರು ನೋಟಿಸ್ ಕೊಟ್ಟರು ಇಲ್ಲ.
ಅದಕ್ಕೆ ನೋಟಿಸ್ ಕೊಟ್ಟು ನಮಗೆ ನೋಟಿಸ್ ನಮ್ಗೆ ಗೊತ್ತಿಲ್ಲ. ಆಗ ಅವ್ರು ಏನೋ ನಾವು ಸ್ಪಂದನೆ ಮಾಡಿದ್ರೆ ದೊಡ್ಡ ಸಮಾಜ, ದೊಡ್ಡ ಸಮಾಜಕ್ಕಾಗಿ ಅವರು ಹೋರಾಟ ಮಾಡ್ಯಾರ. ಆಮೇಲೆ ಸಮಾಜದ ಸಂಘ ಅದಾರ. ಅದೇ ರೀತಿಯಾಗಿ ಪಾರ್ಟಿಯು ಸಹಿತವಾಗಿ ಬಹಳ ಶಿಸ್ತುಬದ್ಧವಾಗಿ ಇವತ್ತು ಪಾರ್ಟಿಯಲ್ಲಿ ಅವರು ಅಂಕದಂಕವಾಗಿ ಇರ್ತಕ್ಕಂಥ ವ್ಯಕ್ತಿ ಅವರು ಇಬ್ಬರು. ಆ ನಿಟ್ಟಿನಲ್ಲಿ ನಾವು ಹೇಳ್ಬೋದು.
ಯಡಿಯೂರಪ್ಪನಿಗೆ ಧಿಕ್ಕಾರ.
ಆಮೇಲೆ ನರಸಿಂಹಣ್ಣ. ಏಯ್. ಬರ್ರಿ.